ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ಹಳ್ಳೂರ, ಶಿವಾಪುರ ಹಾಗೂ ಕಪಲಗುದ್ದಿ ಈ ಮೂರು ಊರಿನ ಗ್ರಾಮಸ್ಥರು ಪ್ರತಿ ವರ್ಷದಂತೆ ಈ ಮೂರು ಊರಿನ ಗ್ರಾಮ ದೇವತೆಯಾದ ಶ್ರೀ ಮಹಾಲಕ್ಷ್ಮೀ ದೇವಿ ಹಾಗೂ ಶ್ರೀ ದ್ಯಾಮವ್ವ ದೇವಿಗೆ 5 ವಾರಗಳನ್ನು ಹಿಡಿಯುವುದಾಗಿ ಮೂರು ಊರಿನ ಹಿರಿಯರು ತಮ್ಮ ಊರಿಗೆ ಯಾವುದು ಕೇಡು ಬರಬಾರದು ಎಂದು, ಸರಿಯಾದ ಸಮಯಕ್ಕೆ ಮಳೆ ಬೆಳೆ ಚೆನ್ನಾಗಿ ಬರಲಿ ಎಂದು ಕಟ್ಟುನಿಟ್ಟಾಗಿ ಎಲ್ಲರೂ ಈ ವೃತವನ್ನು ಹಿಡಿದಿದ್ದಾರೆ. ಶ್ರೀ ಗ್ರಾಮ ದೇವತೆಗಳಾದ ಶ್ರೀ ಮಹಾಲಕ್ಷ್ಮೀ ದೇವಿ ಹಾಗೂ ಶ್ರೀ ದ್ಯಾಮವ್ವ ದೇವಿಯ ವಾರ ಹಿಡಿದು ಈ ಬಗ್ಗೆ ಡಂಗುರವನ್ನು ಸಾರಲಾಗಿದೆ. ಅದೇ ರೀತಿ 5 ವಾರಗಳು ಮಂಗಳವಾರ ದಿನಾಂಕ ಇದೇ 9ರಂದು ಮುಕ್ತಾಯವಾಗುತ್ತದೆ. ಕಡೆಯ ವಾರದಂದು 1 ನಿಮಿಷದ ಚಕ್ಕಡಿ ಬಂಡಿ ಷರತ್ತು ಸ್ಪರ್ಧೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನು ಗ್ರಾಮಸ್ಥರು ಹಾಗೂ ಹೋರಿ ಪ್ರೇಮಿ ಗೆಳೆಯರ ಬಳಗ ಹಳ್ಳೂರಿವರ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಇನ್ನು ಪ್ರತಿ ವರ್ಷ ವಾರ ಹಿಡಿಯುವುದರಿಂದ ಮಳೆಯಾಗುತ್ತದೆ ಎಂಬ ನಂಬಿಕೆ ಈ ಮೂರು ಊರುಗಳ ಗ್ರಾಮಸ್ಥರದ್ದಾಗಿದೆ. ವರದಿ ಸಿದ್ಲಿಂಗ್ ಹೊಸಟ್ಟಿಯ.